ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ ಹೇಳಿ, ನಿಮ್ಮ ಹೆಸರು ಇದೆ ಹೇಳಿ.
ನನ್ನ ಹೆಸರು ಮಂಜುನಾಥ್ ಎಸ್ ಅಂತ, ನಲ್ಲೂರು ಗ್ರಾಮದವರು, ಆಕ್ಸಿಜನ್ ದುರಂತ ಮಾಡಿದಂತ ಸಿದ್ದರಾಜರವರ ಮಗ. ನಾವು ಸುಮಾರು 4 ವರ್ಷಗಳಿಂದ, ಈ ಮೇ 2ನೇ ತಾರೀಕಿಗೆ 4 ವರ್ಷ ಆಗ್ತದೆ ಈ ದುರಂತ ನಡೆದು ಜಿಲ್ಲಾ ಕೋವಿಡ್ ಆಸ್ಪತ್ರೆಯಲ್ಲಿ. ನಾವು ಅಂದಿನ ವಿರೋಧ ಪಕ್ಷ ಸಿದ್ದರಾಮಯ್ಯ ಅವರು ಒಂದು ಭರವಸೆ ಕೊಟ್ಟಿದ್ರು, ನಮ್ಮ ಸರ್ಕಾರ ಏನಾದ್ರು ಬಂದ್ರೆ ಆಕ್ಸಿಜನ್ ದುರಂತ ಸಂತ್ರಸ್ತರಿಗೆ ಸರ್ಕಾರಿ ನೌಕರಿ ಕೊಡ್ತೀವಿ, ಸೂಕ್ತ ಪರಿಹಾರ ಕೊಡ್ತೀವಿ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಕಾನೂನಾತ್ಮಕ ಶಿಕ್ಷಣ ಕೊಡಿಸ್ತೀವಿ ಅಂತ ಹೇಳಿದ್ರು. ನಾವು ಆ ನಂಬಿಕೆ ಇಟ್ಟು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮಗೆ ಒಂದು ರಚನೆ ಆದ ತಕ್ಷಣ ನಮಗೆ ಒಂದು ಸರ್ಕಾರಿ ಜಾಬ್ ಅನ್ನು ಕೊಡ್ತಾರೆ ಅಂತ ಮಾಡ್ಕೊಂಡಿದ್ದು. ಆದ್ರೆ ಕಾಂಗ್ರೆಸ್ ಸರ್ಕಾರ 2 ವರ್ಷಗಳಾದ್ರೂ ಕೂಡ ನಮಗೆ ಭರವಸೆಗಳನ್ನ ಕೊಡ್ತಾನೆ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಭರವಸೆಗಳಾಯ್ತು. ನಮಗೆ ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇತ್ತು, ನಿನ್ನೆ ನಡೆಯಿತು. ಅಲ್ಲಿ ಒಂದು ದೊಡ್ಡ ಭರವಸೆ ಇತ್ತು ನಮಗೆ, ಇವರು ನಗರದಲ್ಲೇ ಸಚಿವ ಸಂಪುಟ ನಡೆಯೋದ್ರಿಂದ ಸರ್ಕಾರಿ ನೌಕರಿಯನ್ನು ಕೊಡಿಸ್ತಾರೆ ಅಂತ ನಂಬಿಕೆ ಇತ್ತು. ಆದ್ರೆ ನಂಬಿಕೆ ನಮಗೆ ಹುಸಿಯಾಗಿದೆ. ಅದಕ್ಕೆ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಚೇರಿಗೆ ಬಂದಿದ್ರು, ನಾವು ಮನವಿ ಕೊಡೋಕೆ ಬಂದಿದ್ದು.
ಯಾರು?
ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ಮನವಿ ಪತ್ರಗಳನ್ನ ಈಸ್ಕೊಂಡು ಹೊರತು ನಮ್ಗೆ ಯಾವುದೇ ರಿಪ್ಲೈ ಮಾಡಲಿಲ್ಲ.
ಯಾರು ಬಂದಿದ್ದವರು?
ಅದರಿಂದ ತುಂಬಾ ನೋವಾಗಿದೆ. ಆದ್ರಿಂದ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡೋದೇನಂದ್ರೆ, ನಾವು ಈ ಮೇ 2ನೇ ತಾರೀಕಿಗೆ 4 ವರ್ಷಗಳು ತುಂಬ್ತಾ ಇದೆ. ನಾವು ಒಂದು ವೇಳೆ ನೀವು 4ನೇ ತಾರೀಕು ಅಂದ್ರೆ 2ನೇ ತಾರೀಕು ಒಳಗಡೆ ನಮ್ಗೆ ಏನ್ ಕೊಟ್ಟಿದ್ರೆ ಭರವಸೆ ಈಡೇರಿಸಲಿಲ್ಲ ಅಂದ್ರೆ ಪಕ್ಷದಿಂದ, ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರ್ತಕ್ಕ 1 ಲಕ್ಷ ವಾಪಸ್ ಮಾಡ್ತೀವಿ. ಜೊತೆಗೆ ಆ ದಿನ ಸಾಂಕೇತಿಕವಾಗಿ ಒಂದಿನ ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಹೋರಾಟವನ್ನು ಕೊನೆಗಾಣಿಸ್ತೀವಿ. ನಿಮ್ಗೆ ಮಾನವೀಯತೆ ಇದ್ರೆ ಕೊಡಿ, ಇಲ್ಲ ಅಂದ್ರೆ ನಮ್ಗೆ ಯಾವುದೇ ಭರವಸೆ ಏನ್ ನೀವು ಕೊಟ್ಟಿದ್ರೆ ಕೊಡ್ಲೇಬೇಡಿ ಅಂತ ನಾನು ಈ ಮೂಲಕ ಎಲ್ಲಾ ಸಂಸದರ ಪರವಾಗಿ ನಿಮ್ಗೆ ಎಚ್ಚರಿಕೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.